ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಈ ಭಯ ಅನ್ನೋದು ಎಲ್ಲರಲ್ಲೂ ಸರ್ವೇ ಸಾಮಾನ್ಯವಾಗಿ ಕಾಣುವಂಥದ್ದು. ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡಬೇಕಾದ್ರೂ ನನಗೆ ಭಯ ಆಗ್ತಾ ಇದೆ ಅಂತೀವಿ. ಚಿಕ್ಕ ಮಕ್ಕಳಲ್ಲೂ ಭಯ ಕಾಣುತ್ತೆ, ದೊಡ್ಡೋರಲ್ಲೂ ಭಯ ಕಾಣುತ್ತೆ. ಭಯ ಆದಾಗ ನಮಗೆ ಗೊತ್ತು ನಮಗೆ ಯಾವ ರೀತಿಯಾದಂಥ ದೇಹದಲ್ಲಿ ಬದಲಾವಣೆಗಳಾಗುತ್ತೆ ಅಂತ. ಆತಂಕ ಅಂದ್ರೂ ಹಾಗೆ ಅಂತ ಅನ್ಕೊಂಬಿಟ್ಟಿರ್ತೀವಿ. ಆದರೆ ಆತಂಕನೂ ಒಂದೇನಾ ಭಯನೂ ಒಂದೇನಾ ಅನ್ನೋದನ್ನ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕೀಗ.
AROGYAVE BHAGYA ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಭಯ ಮತ್ತು ಆತಂಕ ಇದೆರಡರ ಒಂದು ಡಿಫ್ರೆನ್ಸನ್ನು ನಾನಿವತ್ತು ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಭಯ ಅಂತ ಹೇಳಿದ್ರೆ ಯಾವೊಬ್ಬ ವ್ಯಕ್ತಿ ಯಾವುದೋ ಒಂದು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡು ಅಥವಾ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡು ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಹೋದಾಗ ಅಲ್ಲಿ ಫೇಲ್ ಆಗ್ತಾ ಹೋಗ್ತಾರೆ. ಯಾವಾಗ ವ್ಯಕ್ತಿ ಒಂದು ವಿಚಾರದಲ್ಲಿ ಆ್ಯಕ್ಟಿವಿಟಿಯಲ್ಲಿ ಫೇಲ್ ಆಗ್ತಾ ಹೋಗ್ತಾರೆ, ಅಲ್ಲಿ ಬ್ರೈನ್ ನಾನು ಇನ್ಕೇಪಬಲ್ ಇದ್ದೀನಿ ಅಂತ ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ. ಇನ್ಕೇಪಬಿಲಿಟಿ ನಮಗೆ ಫಿಯರನ್ನು ಕ್ರಿಯೇಟ್ ಮಾಡ್ತಾ ಹೋಗ್ಬಿಡುತ್ತೆ. ಇದು ನಮ್ಮ ಚೈಲ್ಡ್ಹುಡ್ಡಿಂದನೇ ಫಾರ್ಮೇಷನ್ ಆಗ್ತಿರೋ ಅಂಥ ಫಿಯರ್ ಅಂತ ಹೇಳ್ತೀವಿ. ಸೊ ನನಗೆ ಯಾವುದೋ ಒಂದು ವಿಷಯದಲ್ಲಿ ಫಿಯರ್ ಇದೆ ಅಂತ ಹೇಳಿದ್ರೆ ಜೀವನದಲ್ಲಿ ಎಷ್ಟೋ ಒಂದು ವಿಚಾರಗಳಲ್ಲಿಯೂ ಕೂಡ ಫಿಯರ್ ಇರುತ್ತೆ ಅಂತಲೇ ಅರ್ಥ. ಸೊ ಇಲ್ಲಿ ಪೋಷಣೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತೆಲ್ಲ ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷದಲ್ಲಿರೋರು ಭಯದಿಂದ ಲೈಫಲ್ಲಿ ಸ್ಟ್ರಗಲ್ ಮಾಡ್ತಿದ್ದಾರಪ್ಪ ಅಂತ ಹೇಳಿದ್ರೆ ಇದೆಲ್ಲದೂ ಕೂಡ ಪೋಷಣೆಗೆ ಸಂಬಂಧಪಟ್ಟಿದ್ದಂಥದ್ದು, ಪಾಲನೆಗೆ ಸಂಬಂಧಪಟ್ಟಿದ್ದಂಥದ್ದು. ಸೊ ಚೈಲ್ಡ್ಹುಡ್ಡಲ್ಲಿ ಮಕ್ಕಳು ಯಾವುದೇ ಒಂದು ಕೆಲಸದಲ್ಲಿ ಫೇಲ್ಯೂರ್ ಆದಾಗ ಅದನ್ನು ಬೆಸ್ಟಾಗಿ ಎಕ್ಸಿಕ್ಯೂಟ್ ಮಾಡದೇ ಇರುವಾಗ ಮಕ್ಕಳಿಗೆ ನಾವು ಎನ್ಕರೇಜ್ ಮಾಡೋದ್ರ ಮೂಲಕ ಆ ಕೆಲಸವನ್ನು ಸಕ್ಸಸ್ಫುಲ್ ಮಾಡೋ ಹಾಗೆ ಪೇರೆಂಟ್ಸ್ ಮಾಡಬೇಕಾಗತ್ತೆ ಅಥವಾ ಟೀಚರ್ಸ್ ಮಾಡಬೇಕಾಗತ್ತೆ. ಅಲ್ಲಿ ನಾವು ಸಕ್ಸಸ್ಫುಲ್ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ಆ ವ್ಯಕ್ತಿಯಲ್ಲಿ ಫಿಯರ್ ಅನ್ನೋದು ಕಲ್ಟಿವೇಟ್ ಆಗ್ತಾನೆ ಹೋಗುತ್ತೆ. ಯಾವಾಗೆಲ್ಲ ಅವ್ರು ಅಂದ್ಕೊಂಡಿದ್ದನ್ನು ಬೆಸ್ಟಾಗಿ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ, due to lack of skills ಇರ್ಬೋದು ಅಥವಾ ಇನ್ಕೇಪಬಿಲಿಟೀಸ್ ಇರ್ಬೋದು, ಅಲ್ಲಿ ನಮಗೆ ಫಿಯರ್ ಫಾರ್ಮೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗ್ಬಿಡುತ್ತೆ. ಯಾವಾಗ ಫಿಯರ್ ಅನ್ನೋದು ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ನಂತರ ಅವರು ಯಾವುದೇ ರೀತಿಯಾದಂಥ ಆ್ಯಕ್ಟಿವಿಟಿಗಳನ್ನು ಮಾಡೋಕ್ಕೆ ಮುಂದೆ ಹೋಗೋದೇ ಇಲ್ಲ. ಸೊ ಇವತ್ತು ಎಷ್ಟೋ ಜನದಲ್ಲಿ ಭಯ ಇದೆ ಅನ್ನೋದು ನಮಗೆ ಗೊತ್ತಿದೆ, ಆದರೆ ಇದನ್ನು ನಾವು ಯಾವ ರೀತಿ ಸಂಪೂರ್ಣವಾಗಿ ತೆಗೆದು ಹಾಕಬೇಕು, ಇದು ನಮಗೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಮನೋಭಾವನೆ ಇದೆ. This is called just a mind set ಅಂತ ಹೇಳ್ಬೋದು. ಸೊ ಯಾವುದೇ ಒಂದು ವಿಷ ವಿಷಯನ ನಾನು ಬೆಸ್ಟಾಗಿ ಎಕ್ಸಿಕ್ಯೂಟ್ ಮಾಡ್ತೀನಿ ಅಂದರೆ ಅಲ್ಲಿ ನನಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗ್ಬಿಡುತ್ತೆ. ಸೊ ಕೆಲಸನೇ ಅಂತ ಅಲ್ಲ, ನಮ್ಮ ಡೈಲಿ ರೊಟೀನಲ್ಲಿ ಬರುವಂತಹ ಯಾವುದೇ ರೀತಿ ಇನ್ನೊಬ್ಬರು ಕೆಲಸ ಕೊಟ್ಟಿರೋದಾಗಿರ್ಬೋದು ಅಥವಾ ನಾನು ಮಾಡೋದಾಗಿರ್ಬೋದು, ಅದನ್ನು ನಾನು ಅಂದ್ಕೊಂಡಿದ್ದಕ್ಕಿಂತ ಬೆಸ್ಟಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಹೋಗ್ತಿದ್ದೀನಿ, ಬೆಸ್ಟ್ ಔಟ್ಪುಟನ್ನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅಲ್ಲಿ ನನಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಇದರಿಂದ ವ್ಯಕ್ತಿಯಲ್ಲಿ ಫಿಯರ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಹೆಣ್ಮಕ್ಳು ಅಡುಗೆ ಮಾಡಬೇಕಾದ್ರೆ ಮೊದಲನೇ ಸತಿ ಚೆನ್ನಾಗಿ ಟೇಸ್ಟ್ ಬಂದಿಲ್ಲ ಅಂದರೆ ಅಲ್ಲಿಂದನೇ ಫಿಯರ್ ಸ್ಟಾರ್ಟ್ ಆಗ್ತಾ ಹೋಗ್ಬಿಡುತ್ತೆ. ಅವ್ರು ನೆಕ್ಸ್ಟ್ ಟೈಮ್ ಅಡುಗೆ ಮಾಡಬೇಕಾದ್ರೆ ಮ್ಯಾಕ್ಸಿಮಮ್ ಟೈಮ್ ಮಿಸ್ಟೇಕ್ಸ್ಗಳನ್ನ ಮಾಡ್ತಾನೇ ಇರ್ತಾರೆ. ಅಲ್ಲಿ ಫ್ಯಾಮಿಲಿ ಮೆಂಬರ್ ಯಾರೋ ಒಬ್ಬರು ಸಾಂತ್ವನ ಹೇಳಿ ಅಲ್ಲಿ ಎನ್ಕರೇಜ್ ಮಾಡಿ ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡ್ತೀರಾ ಅನ್ನೋ ತನಕ ಅವರು ಫಿಯರಲ್ಲಿನೇ ಅಡುಗೆ ಮಾಡ್ತಾ ಇರ್ತಾರೆ. ಯಾವ ಅಮ್ಮ ಫಿಯರಲ್ಲಿ ಅಡುಗೆ ಮಾಡ್ತಿರ್ತಾರೆ, ಆ ಥಾಟ್ ಪ್ರೋಸೆಸ್ಸಲ್ಲಿ ಅಡುಗೆ ಮಾಡ್ತಿರ್ತಾರೆ, ಊಟ ಮಾಡೋರಿಗೂ ಕೂಡ ಅದೇ ಫಿಯರ್ ಟ್ರಾನ್ಸ್ಫರ್ ಆಗಿಬಿಡುತ್ತೆ. This is called energy ಅಂತ ಹೇಳ್ತೀವಿ. Energy is everything and everything is energy ಅಂತಲೂ ನಾವು ಕರಿತೀವಿ. ಸೊ ಯಾವುದೇ ಒಂದು ಎಕ್ಸ್ಪೀರಿಯನ್ಸ್ ನಮಗೆ ಬ್ಯಾಡ್ ಆಗಿ ಫೇಲ್ಯೂರ್ ಆಗಿ ಆದಾಗ ಅಲ್ಲಿ ಯಾರಾದರೂ ನಮಗೆ ಅಪ್ರಿಷಿಯೇಟ್ ಮಾಡ್ತಾ, ಎನ್ಕರೇಜ್ ಮಾಡ್ತಾ, ನಮ್ಗೆ ಏನಾದರೂ ಒಂದು ಪುಷ್ ಕೊಟ್ಟರೆ ನಾವು ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡ್ತೀವಿ ಅಂತ ಅಲ್ಲಿಂದ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ, ಫಿಯರ್ ಅನ್ನೋದು ರೆಡ್ಯೂಸ್ ಆಗ್ತಾ ಹೋಗುತ್ತೆ. This is basically fear ಬಗ್ಗೆ. ಅನುಭವಗಳು ನಮಗೆ ರಾಂಗ್ ಆದಾಗ ಫಿಯರ್ ಅನ್ನೋದು ಕ್ರಿಯೇಟ್ ಆಗಿಬಿಡುತ್ತೆ.
ಅಂದ್ರೆ ನಾವೇನೋ ಒಂದು ಕೆಲಸ ಮಾಡಕ್ ಹೋದಾಗ ಫೇಲ್ ಆಗ್ಬಿಟ್ರೆ ಅನ್ನೋದೊಂದು ಮನೋಭಾವನೆ ಇರುತ್ತಲ್ಲ, ಅದು ಭಯ ಅಂತ ನೀವು ಹೇಳ್ತಾ ಇದ್ದೀರಾ ಹಾಗಿದ್ರೆ.
ಹೌದು, ಎಸ್.
ಓಕೆ, ಹಾಗಿದ್ರೆ ಆತಂಕ ಈಗ.
ಈಗ ಆತಂಕ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಅನುಭವಕ್ಕೆ ಬಂದಿಲ್ಲ, ಆದರೆ ಆ ಒಂದು ವಿಚಾರದ ಬಗ್ಗೆ ಬೇರೆ ವ್ಯಕ್ತಿಗಳು ಮಾತಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ನಾನು ಎಕ್ಸಾಮ್ ಟೆಂತ್ ಸ್ಟ್ಯಾಂಡರ್ಡ್ಗೆ ಹೋಗೇ ಇರಲ್ಲ. ಟೆಂತ್ ಸ್ಟ್ಯಾಂಡರ್ಡ್ ತುಂಬ ಇಂಪಾರ್ಟೆಂಟ್, ಲೈಫ್ನ ಕ್ರಿಯೇಟ್ ಮಾಡುತ್ತೆ, ಈ ರೀತಿ ಎಲ್ಲ ಪೇರೆಂಟ್ಸ್ ಆಗಿರಲಿ ಟೀಚರ್ಸ್ ಆಗಲಿ ಮಾತಾಡ್ತಾ ಇರ್ತಾರೆ. ಇನ್ನು ನಾವು ಐದನೇ ಕ್ಲಾಸಲ್ಲಿ ಇರ್ತೀವಿ, ಮೂರನೇ ಕ್ಲಾಸಲ್ಲಿ ಇರ್ತೀವಿ, ಬೇರೆಯವ್ರು ಮಾತಾಡೋದನ್ನ ಕೇಳಿಸ್ಕೊಂಡಿರ್ತೀವಿ. ಟೆಂತ್ ಸ್ಟ್ಯಾಂಡರ್ಡ್ಗೆ ಬರೋಷ್ಟೊತ್ತಿಗೆ ನಮಗೆ ಕಂಪ್ಲೀಟ್ ಆಂಗ್ಸೈಟಿ ಲೆವೆಲ್ಗೆ ಬಂದ್ಬಿಟ್ಟಿರ್ತೀವಿ. ಆತಂಕ is equal to anxiety ಅಂತ.
ಹೌದು.
ಜೀವನದಲ್ಲಿ ನಾನು ನೋಡಿಲ್ಲದ ವಿಚಾರಗಳು ನನಗೆ ನೆಗೆಟಿವ್ ಆಗಿ ನನ್ನ ಮೇಲೆ ಒಂದು ಫೀಲಿಂಗ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಅದನ್ನು ನಾವು ಆತಂಕ ಅಂತ ಹೇಳ್ತೀವಿ.
ಹ್ಮ್
ಫಾರ್ ಎಕ್ಸಾಂಪಲ್, ಇವಾಗ ಯಾರು ವೆಹಿಕಲ್ ಕಲಿತಾ ಇರ್ತಾರೆ, ಬೈಕ್ ಓಡಿಸೋದಿರ್ಬೋದು, ಕಾರ್ ಓಡಿಸೋದಿರ್ಬೋದು, ಅಥವಾ ಸೈಕಲ್ ಓಡಿಸೋ ಅಂಥದ್ದೇ ಇರ್ಬೋದು. ಎಷ್ಟೋ ಜನ ಬೈಕು ಕಾರ್ಗಳನ್ನ ಓಡಿಸುವಾಗ ಬಿದ್ದು ಆಕ್ಸಿಡೆಂಟ್ ಮಾಡ್ಕೊಂಡಿರೋಂಥ ವಿಚಾರಗಳನ್ನು ಯಾರು ಜಾಸ್ತಿಯಾಗಿ ಕೇಳಿ ಅವುಗಳನ್ನು ನಂಬಿರ್ತಾರೆ, ನಾವು ಬಿದ್ದುಬಿಡ್ತೀವಿ ಅಂತ.
ಹ್ಮ್
ಅವರಲ್ಲಿ ತುಂಬ ಆತಂಕದ ಮನೋಭಾವನೆ ಇರುತ್ತೆ.
ಓಕೆ.
ಜೀವನದಲ್ಲಿ ತಾನು ಅನುಭವಿಸಿಲ್ಲ, ಆದರೆ ಯಾರೋ ಒಬ್ಬ ವ್ಯಕ್ತಿ ಅನುಭವಿಸಿರುವ ವಿಚಾರಗಳನ್ನು ಕೇಳಿಸ್ಕೊಂಡು ಇವರು ಸುಮ್ಮನೆ ನೆಗೆಟಿವ್ ಆಗಿ ಆಲೋಚನೆಯನ್ನು ಮಾಡೋದ್ರ ಮೂಲಕ ತನಗೆ ತಾನೇ ಆತಂಕಗಳನ್ನು ಕ್ರಿಯೇಟ್ ಮಾಡ್ಕೊಳ್ತಾ ಹೋಗ್ತಾರೆ.
ಹ್ಮ್ ಓಕೆ.
ಸೊ ಭಯ ಅನುಭವದ ಮೂಲಕ ಬರುವಂಥದ್ದು, ಆತಂಕ ಬೇರೆಯವರ ಅನುಭವದ ಮೂಲಕ ನಾವು ಕೇಳಿಸ್ಕೊಂಡು ಅನ್ನೆಸೆಸರಿಯಾಗಿ ನಾವೇ ಕ್ರಿಯೇಟ್ ಮಾಡ್ಕೊಳ್ತಾ ಇರುವಂಥದ್ದು.
ಹ್ಮ್ ಹ್ಮ್
ಭಯ ಅನ್ನೋದು ಕೂಡ ನಮ್ಮ ಮೈಂಡ್ಸೆಟ್ಟೇನೆ, ಆತಂಕ ಅನ್ನೋದು ಕೂಡ ನಮ್ಮ ಮೈಂಡ್ಸೆಟ್ಟೇನೆ. ಸೊ ನಮ್ಮ ಯಾವ ರೀತಿಯಾದಂಥ ಮನೋಭಾವನೆಯಲ್ಲಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ನಾವು ಸಂಪೂರ್ಣವಾಗಿ ಇದನ್ನು ಓವರ್ಕಮ್ ಮಾಡ್ಬೋದು, ಅಂದರೆ ಫಿಯರನ್ನು ರೆಡ್ಯೂಸ್ ಮಾಡ್ಬೋದು, ಅಥವಾ ಆತಂಕ ಇಲ್ಲದೇ ಇರೋ ರೀತಿ ನಾವು ಯಾವಾಗಲೂ ಕಾನ್ಫಿಡೆಂಟಾಗಿ ನಾವು ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ ಇದೆ. ಆದರೆ ಕೆಲವೊಂದು ಸೈಕಲಾಜಿಕಲ್ ಮೆಥಡ್ಸ್ಗಳನ್ನು ನಾವು ಅಡಾಪ್ಟ್ ಮಾಡ್ಕೊಳ್ಬೇಕಾಗತ್ತೆ situations to situations, then everything will be segregate.
Okay, ಅಂದ್ರೆ ಈಗ ಅನುಭವ ಆಗಿ ಒಂದ್ಸರಿ ಫೇಲ್ ಆಗ್ಬಿಟ್ಟಿರ್ತೀವಿ, ಅದನ್ನ ಮತ್ತೆ ಮಾಡಕ್ ಹೋದಾಗ ನಮಗೆ ಆಗಲ್ಲ ಅನ್ನೋ ಒಂದು ಮನೋಭಾವನೆ ಭಯ ಆಗುತ್ತೆ.
ಹೌದು
ನಾವು ಎಕ್ಸ್ಪೀರಿಯನ್ಸ್ ಮಾಡೇ ಇಲ್ಲ, ಯಾರೋ ಹೇಳಿರೋದನ್ನ ಕೇಳಿರ್ತೀವಿ, ಅದು ಆತಂಕ ಸೃಷ್ಟಿ ಮಾಡುತ್ತೆ.
ಹೌದು.
ಹಾಗಾದ್ರೆ ಭಯನ ನಾವು ಹೇಗೆ ಹೋಗ್ಲಾಡಿಸ್ಬೇಕು, ಆತಂಕನ ಹೇಗೆ ನಮ್ಮ ತಲೆಯಿಂದ ತೆಗೆದುಹಾಕ್ಬೇಕು?
ಸೊ ಯೂಶ್ವಲ್ ಆಗಿ ಭಯನ ಹೋಗಾಡ್ಸೋದು ಮುಖ್ಯ ಕಾರಣ ಅಥವಾ ಮುಖ್ಯ ವಿಧಾನ ಏನಪ್ಪ ಅಂತ ಹೇಳಿದ್ರೆ, ಯಾವ ಕೆಲಸ ನನ್ನ ಕೈಲಿ ಮಾಡೋಕ್ಕೆ ಆಗ್ತಾ ಇಲ್ಲ ಆ ಕೆಲಸನ ನಾನು ಚಿಕ್ಕ ಚಿಕ್ಕದಾಗಿ ಪಾರ್ಟ್ ಬೈ ಪಾರ್ಟ್ ಆಗಿ ಡಿವೈಡ್ ಮಾಡಿಕೊಂಡು ಆ ಕೆಲಸನ ನಾನು ಎಕ್ಸಿಕ್ಯೂಟ್ ಮಾಡಲೇಬೇಕಾಗತ್ತೆ.
ಹ್ಮ್ ಹ್ಮ್
ಆ ಕೆಲಸನ ನನ್ನ ಕೈಲಿ ಮಾಡೋಕ್ಕೆ ಆಗ್ತಾನೇ ಇಲ್ಲ, ನನಗೆ ಲ್ಯಾಕ್ ಆಫ್ ಸ್ಕಿಲ್ಸ್ ಇದೆ ಅಥವಾ ಇಂಟೆಲಿಜೆನ್ಸ್ ಇದೆ ಅಥವಾ ಕೆಪಬಿಲಿಟೀಸ್ ಇಲ್ಲ ಅಂತ ಹೇಳಿದಾಗ ನಾನು ಬೇರೆಯೊಬ್ಬರ ಸಹಾಯದ ಮೂಲಕ ಆ ಕೆಲಸವನ್ನು ನಿರ್ವಹಿಸಲೇಬೇಕು. ಆ ಕೆಲಸನ ನಾನು ನಿರ್ವಹಿಸೋ ತನಕ ಅದರಿಂದ ನನಗೆ ಭಯ ಕಡಿಮೆ ಆಗೋದೇ ಇಲ್ಲ. ಸೊ ಅದು ಯಾವುದೇ ವಿಚಾರ ತೊಗೊಂಡಿರ್ಬೋದು. ಫಾರ್ ಎಕ್ಸಾಂಪಲ್, ನಾವು ಹೊಸ ಭಾಷೆ ಕಲಿಯೋದಿರ್ಬೋದು, ಹೊಸ ಆಟ ಆಡೋದಿರ್ಬೋದು, ಅಥವಾ ವೆಹಿಕಲ್ನ ಓಡಿಸೋವಂಥದ್ದಿರ್ಬೋದು, ಹೊಸ ಅಡುಗೆ ಮಾಡೋದಾಗಿರ್ಬೋದು, ಹೊಸ ಜಾಗಕ್ಕೆ ಹೋಗೋದಿರ್ಬೋದು. ಯಾವುದೇ ರೀತಿಯಾದಂಥದ್ದನ್ನು ನಾನು ಮತ್ತೆ ಅದನ್ನು ಪ್ರಾರಂಭಿಸಿಬಿಟ್ರೆ, ಅದನ್ನು ಬೆಸ್ಟಾಗಿ ಔಟ್ಪುಟ್ ತೋರಿಸ್ಬಿಟ್ರೆ ಅಲ್ಲಿಂದ ನನಗೆ ಭಯ ಕಡಿಮೆ ಆಗುತ್ತೆ.
ಹೌದು.
ಅಲ್ಲಿ ತನಕ ನಮಗೆ ಭಯ ಕಡಿಮೆ ಆಗುತ್ತೆ ಅಂದರೆ ಅದು ಸುಳ್ಳೆ.
ಹ್ಮ್ ಹ್ಮ್
ಇವತ್ತಿನ ಜನ್ರೇಷನಲ್ಲಿ ನಾವು ಇತ್ತೀಚಿನ ಪೇರೆಂಟ್ಸ್ಗಳಲ್ಲಿ ನೋಡ್ತಿರೋದೇನಪ್ಪ ಅಂದರೆ, ಮಗು ಯಾವುದಾದ್ರೂ ಒಂದು ವಿಷಯದಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡಲಿಲ್ಲ, ಅಲ್ಲಿ ಫಾಲ್ ಡೌನ್ ಆಗಿಬಿಟ್ಟ ಅಥವಾ ಎಕ್ಸಿಕ್ಯೂಷನ್ ಬೆಸ್ಟ್ ಬರಲಿಲ್ಲ ಅಂದ ತಕ್ಷಣ ಅವನಿಗೆ ನೆಕ್ಸ್ಟ್ ಟೈಮ್ ಅದನ್ನು ಮಾಡೋಕ್ಕೆ ಅಲೋ ಮಾಡಲ್ಲ.
ಹ್ಮ್
ಅವ್ನು ಸ್ವತಃ ಎಫರ್ಟ್ಸ್ ಹಾಕೋ ತನಕ ನಾವು ಎನ್ಕರೇಜ್ ಮಾಡಬೇಕು. ಇದು ಫಸ್ಟ್ ಲೆವೆಲ್.
ಓಕೆ.
ಎನ್ಕರೇಜ್ ಮಾಡೋದು ಫಸ್ಟ್ ಲೆವೆಲ್. ಅವಾಗ ಅವ್ರು ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ ಪಾರ್ಟ್.
ಹ್ಮ್
ಅಲ್ಲಿ ಎಕ್ಸಿಕ್ಯೂಷನ್ ಬರಲಿಲ್ಲ ಅಂತ ಆದಮೇಲೆ ನೆಕ್ಸ್ಟ್ ಅವರು ಸಪೋರ್ಟ್ ಮಾಡಬೇಕಾಗತ್ತೆ ಮಗುಗೆ ಎಕ್ಸಿಕ್ಯೂಟ್ ಮಾಡೋಕ್ಕೆ.
ಹ್ಮ್
ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಪ್ರೋಸೆಸ್ಸಲ್ಲಿ ಬ್ಲೇಮಿಂಗು ಮತ್ತು ಕಂಪ್ಲೇನಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್
ಸೊ ಈ ಬ್ಲೇಮಿಂಗ್ ಮತ್ತು ಕಂಪ್ಲೇನಿಂಗ್ ಸ್ಟಾರ್ಟ್ ಆದಾಗ ಮಗು ಇನ್ನೂ ಫಿಯರ್ ಝೋನಿಗೆ ಹೋಗ್ಬಿಡುತ್ತೆ. ನಾನು ಮಾಡೋಕ್ಕಾಗ್ತಿಲ್ಲ, ನಾನು ಮಾಡೋಕ್ಕಾಗ್ತಿಲ್ಲ ಅನ್ನೋ ಫೀಲಿಂಗಲ್ಲೇ ಹೋಗ್ಬಿಡುತ್ತೆ.
ಓಕೆ. ಹ್ಮ್
This is all completely based on brain mechanism ಅಂತ ನಾವು ಕರಿತೀವಿ. ಎಲ್ಲ ಮಕ್ಕಳು ಆ ರೀತಿ ಬಿಹೇವ್ ಮಾಡಲ್ಲ.
ಹ್ಮ್
Five to ten percent population of the children ಏನು ಮಾಡ್ತಾರೆ, ಎಕ್ಸಿಕ್ಯೂಟ್ ಮಾಡಿಬಿಡ್ತಾರೆ, ಭಯದಿಂದ ಓವರ್ಕಮ್ ಆಗಿಬಿಡ್ತಾರೆ.
ಹ್ಮ್
ಲಾಸ್ಟ್ ಟೈಮ್ ಫೇಲ್ಯೂರ್ ಆಗಿಬಿಡ್ತಾರೆ, ನೆಕ್ಸ್ಟ್ ಟೈಮ್ ಮಾಡಿಬಿಡ್ತಾರೆ, ಅವರಿಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿಬಿಡುತ್ತೆ.
ಓಕೆ. ಹ್ಮ್
Maximum ninety percent of the population ಅಥವಾ ಚಿಲ್ಡ್ರನ್ನಿಗೆ ಏನಾಗುತ್ತೆ, ನೆಕ್ಸ್ಟ್ ಟೈಮ್ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ, ಫಿಯರ್ ಕಲ್ಟಿವೇಟ್ ಆಗ್ತಾನೆ ಹೋಗುತ್ತೆ.
ಹ್ಮ್
ಸೊ ಇಲ್ಲಿ ಪೇರೆಂಟ್ಸ್ ತುಂಬ ಜಾಗರೂಕತೆ ವಹಿಸಬೇಕು, ಅಥವಾ ಫ್ಯಾಮಿಲಿ ಮೆಂಬರ್ಸ್, ಟೀಚರ್ಸ್ ಅಥವಾ ಸಬಾರ್ಡಿನೇಟ್ಸ್, ಕೊಲೀಗ್ಸ್ ಇದೆಲ್ಲ ವರ್ಕ್ ಮಾಡ್ತಾ ಇರಬೇಕಾದ್ರೂ ಕೂಡ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲಿರೋ ಅಂಥವ್ರು ಇದು ಅವೇರ್ನೆಸ್, ನಾಲೆಡ್ಜ್ನ ಗೈನ್ ಮಾಡಿಕೊಂಡ್ರೆ ನಮಗೆ automatically eighty percent of the problem solve ಆಗಿಬಿಡುತ್ತೆ. ಸೊ ನನಗೆ ಏನೇನಕ್ಕೆಲ್ಲ ಭಯ ಇದೆ ಅಂತ ನಾವು ಲಿಸ್ಟ್ ಔಟ್ ಮಾಡಬೇಕು.
ಹ್ಮ್ ಹ್ಮ್
ಇದು ನಾನು ವೀಕ್ಷಕರಿಗೆ ಕೊಡ್ತಿರೋ ಅಂತಹ ಒಂದು ಇಂಪಾರ್ಟೆಂಟ್ ನೋಟ್, ಹೋಮ್ವರ್ಕ್ ಅಂತ ಕೂಡ ತಗೊಳ್ಬೋದು.
ಹ್ಮ್ ಹ್ಮ್
ಸೊ ನಮ್ಮಲ್ಲಿ ಯಾವ್ಯಾವ ವಿಚಾರಗಳಿಗೆ ಭಯ ಇದೆ ಅಂತ ಲಿಸ್ಟ್ ಔಟ್ ಮಾಡಬೇಕು.
ಹ್ಮ್
ಲಿಸ್ಟ್ ಔಟ್ ಮಾಡಿಬಿಟ್ಟು ಆ ಪ್ರತಿ ಒಂದು ಭಯಗಳನ್ನು ನಾವು ಎಕ್ಸಿಕ್ಯೂಟ್ ಮಾಡೋಕ್ಕೆ, ಅದಕ್ಕೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋದರೆ ಭಯ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಭಯ ಕಡಿಮೆ ಆಗಲಿಲ್ಲ ಅಂತೇಳಿದ್ರೆ ನನಗೆ ನಾನಾ ಅನಾರೋಗ್ಯಗಳು ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್
ಸೊ ಇದು ನಾವು ಬೇಸ್ ಲೆವೆಲಲ್ಲಿ ವರ್ಕ್ ಮಾಡಬೇಕು.
ಹ್ಮ್
ಇವತ್ತು ಟ್ವೆಂಟಿ ಫೋರ್ ಅವರ್ಸ್ ನಮಗೆ ಟೈಮ್ ಇದೆ.
ಹ್ಮ್
ಕೆಲವೊಬ್ಬರು ಕೆಲಸ ಮಾಡೋಕ್ಕೆ ಹೋಗ್ತಾರೆ, ಒಂಬತ್ತು ಗಂಟೆಗೆ ಹೋದರೆ ಸಂಜೆ ಏಳು ಗಂಟೆ ಎಂಟು ಗಂಟೆಗೆಲ್ಲ ಬರುವಂಥದ್ದು ಇರುತ್ತೆ. ಇನ್ನು ಕೆಲವ್ರಿಗೆ ಕೆಲಸ ಅಂತ ಇರಲ್ಲ, ಮನೇನ ಹ್ಯಾಂಡಲ್ ಮಾಡುವಂಥದ್ದು ಅಥವಾ ಮಕ್ಕಳನ್ನ ನೋಡೋ ಅಂಥದ್ದು ಅಂತ ಮಾತ್ರ ಅವ್ರದ್ದು ಮೈಂಡ್ ಸೆಟ್ ಇರುತ್ತೆ. ಸೊ ಈ ರೀತಿ ಇರೋರು ಈ ಥರದ್ದೆಲ್ಲ ತನ್ನ ಮೇಲೆ ತಾನೇ ವರ್ಕ್ ಮಾಡ್ಕೊಳೋ ಅಂಥ ಆ್ಯಕ್ಟಿವಿಟಿಗಳನ್ನು ಮಾಡಬೇಕು.
ಹ್ಮ್
ಯಾವಾಗಲೂ ಎಂಟರ್ಟೈನ್ಮೆಂಟ್, ಯಾವಾಗಲೂ ಮೊಬೈಲ್, ಯಾವಾಗಲೂ ಟಿ ವಿ ಅಂತ ಹೋದರೆ ಇಲ್ಲಿ ಯಾವುದೇ ರೀತಿಯಾದಂಥ ಸೆಲ್ಫ್ ವರ್ಕಿಂಗ್ ನಡೆಯಲ್ಲ.
ಹ್ಮ್
ಸೆಲ್ಫ್ ಇಂಪ್ರೂವ್ಮೆಂಟ್ ಮಾಡ್ಕೊಳೋ ಅಂಥ ಪ್ರೋಸೆಸ್ ಆಗ್ತಾನೆ ಇರಲ್ಲ.
ಹ್ಮ್
ಯಾವಾಗಲೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ನಾವು ಡಂಪ್ ಮಾಡ್ತಾನೇ ಇರ್ತೀವಿ ನಮ್ಮ ಬ್ರೈನಿಗೆ.
ಹ್ಮ್
ಸೊ ಅಲ್ಲಿ ನಾನು ಯಾವುದು ರಿಯಲೈಸೇಷನ್ ಪಾರ್ಟಿಗೆ ನಾನು ಬರಲ್ಲ, ನನ್ನ ಇಂಪ್ರೊವೈಸೇಷನ್ನ ನಾನು ನೋಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಕೊಡ್ತಿರೋ ಇನ್ಪುಟ್ ಏನು, ನಿಮ್ಮಲ್ಲಿರೋಂಥ ಎಲ್ಲ ಭಯಗಳನ್ನು ಲಿಸ್ಟ್ ಔಟ್ ಮಾಡಿ, ಚಿಕ್ಕ ಚಿಕ್ಕದಾದರೂ ಇರಲಿ ದೊಡ್ಡ ದೊಡ್ಡದಾದರೂ ಇರಲಿ, ಅವುಗಳನ್ನು ನೀವು ಒಂದೊಂದನ್ನೇ ರಿಸಾಲ್ವ್ ಮಾಡ್ತಾ ಬರಬೇಕು. ಅದ್ರ ಕಡೆ ಮತ್ತೆ ಎಫರ್ಟ್ಸ್ ಹಾಕಬೇಕು. ಅದರಿಂದ ನಮಗೆ ಫಿಯರ್ ರೆಡ್ಯೂಸ್ ಆಗುತ್ತೆ.
ಈಗ ನೀವು ಹೇಳ್ದ ಹಾಗೆ ಲಿಸ್ಟ್ ಔಟ್ ಮಾಡಿಕೊಂಡು ಅದ್ರ ಮೇಲೆ ವರ್ಕೌಟ್ ಮಾಡ್ತಾ ಇರ್ತೀವಿ. It takes time. ಅದು ಭಯ ಹೋಗೋದಕ್ಕೆ ಒಂದು ಅವಕ ನಮಗೊಂದು ಕಾಲಾವಕಾಶ ಬೇಕು.
ಹ್ಞೂ ಹ್ಞೂ
ಈಗ ನಮಗೆ ಯಾವುದೋ ಒಂದು ಇದು ತುಂಬ ಮುಖ್ಯವಾಗಿರುವಂಥ ಒಂದು ಅವಕಾಶ ಸಿಕ್ಕಿರುತ್ತೆ, ಇದನ್ನ ಬಿಟ್ಟರೆ ನನಗೆ ಮತ್ತೆ ಆ ಅವಕಾಶ ಮತ್ತೆ ಸಿಗೋದಿಲ್ಲ.
ಹ್ಞೂ
ನಾನು ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಾಗಿರುತ್ತೆ.
ಹ್ಞೂ
ಆಗ ಯಾರಿಗಾದರೂ ಆಗಲಿ ಒಂದು ಭಯ ಹುಟ್ಕೊಳ್ಳುತ್ತೆ, ನಾನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು, the best ಮಾಡಬೇಕು ಅಂತ.
ಹ್ಞೂ
ಆ ಟೈಮಲ್ಲಿ ನಮಗೆ ಟೈಮ್ ಇರೋದಿಲ್ಲ, ಕಾಲಾವಕಾಶ ಇರೋದಿಲ್ಲ. ಆ ಟೈಮನ್ನು ನಾನು ಫುಲ್ಫಿಲ್ ಆಗಿ ಯೂಸ್ ಮಾಡ್ಕೋಬೇಕು.
ಹ್ಞೂ
ಆ ಒಂದು five minutes or ten minutes or one day ಆಗಿರ್ಬೋದು, ಅದರಲ್ಲಿ ಒಬ್ಬ ಮನುಷ್ಯ ಭಯನ ಹೇಗೆ ಹೋಗ್ಲಾಡಿಸ್ಕೋಬೇಕು ಅಷ್ಟೇ ಒಂದು ಟೈಮ್ ಗ್ಯಾಪಲ್ಲಿ?
ಓಕೆ, ಯೂಸ್ವ ಯೂಶ್ವಲಿ ನಾವು ಸೈಕಾಲಜಿ ಒಳಗಡೆ ಮೇಡಮ್ ಆ್ಯಂಕರಿಂಗ್ ಅಂತ ಕರಿತೀವಿ.
ಹ್ಮ್
So anchoring in the sense ಅದು ಪಾಸಿಟಿವ್ ಆ್ಯಂಕರಿಂಗ್ ಬೇಕಾದರೂ ಇರ್ಬೋದು, ನೆಗೆಟಿವ್ ಆ್ಯಂಕರಿಂಗ್ ಬೇಕಾದರೂ ಇರ್ಬೋದು. ಯಾವುದೇ ಒಂದು ಕೆಲಸವನ್ನು ನಾನು ಮಾಡೋಕ್ಕೆ ಹೋಗ್ತಿದ್ದೀನಿ, ಅದು ಇಂಪಾರ್ಟೆಂಟ್ ಇದೆ, ಅದು ನನ್ನ ಲೈಫನ್ನು ಕ್ರಿಯೇಟ್ ಮಾಡ್ತಾ ಇದೆ ಅಂತ ಒಂದು ವಿಚಾರ ಬಂದಾಗ ನಾನು ಆ ವಿಷಯವನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಮನೋಭಾವನೆಯಲ್ಲಿ ಇರಬೇಕಾಗತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆ ರೀತಿ ಪದಗಳನ್ನು ನಾನು ಮತ್ತೆ ಮತ್ತೆ ಹೇಳ್ಕೊಳ್ಬೇಕಾಗತ್ತೆ.
ಓಕೆ.
ಫಾರ್ ಎಕ್ಸಾಂಪಲ್, ಇವಾಗ ಯಾವುದೋ ಒಂದು ಬಿಸ್ನೆಸ್ ಪ್ರಾಜೆಕ್ಟ್ ಇದೆ, ನಾನು ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಹೋಗ್ತೀನಿ, ಅಥವಾ ಯಾರೋ ಒಬ್ಬರು ಇಂಟರ್ವ್ಯೂ ಹ್ಯಾಂಡ್ಲ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್
ಸೊ ಯಾವುದೋ ಒಂದು ಹೊಸ ಸಂಬಂಧನ ಬಿಲ್ಡ್ ಮಾಡೋಕ್ಕೆ ಹೋಗ್ತಿದ್ದಾರೆ ಲೈಫಲ್ಲಿ ಅಂತಿದ್ದಾಗ ನನ್ನ ಮನಸ್ಸಲ್ಲಿ ರೆಗ್ಯುಲರ್ ಆಗಿ I can do it, I can face it successfully, I can do it, I can face it successfully, I have all the abilities to make it successful, ಈ ರೀತಿ ಕೆಲವೊಂದು ಸೆಂಟೆನ್ಸ್ಗಳನ್ನು ಹೇಳ್ತಾ ಹೋಗ್ಬೋದು.
ಕರೆಕ್ಟ್. ಹ್ಮ್
ನಾನು ಇಂಗ್ಲೀಷಲ್ಲಿ ಹೇಳಿದೆ, ಅದೇ ರೀತಿ ನಾನು ಕೆಲಸವನ್ನು ಸಂಪೂರ್ಣವಾಗಿ ಜಯಿಸೋಕ್ಕಾಗುತ್ತೆ, ಎಲ್ಲ ರೀತಿಯಾದಂತಹ ಕೌಶಲ್ಯಗಳು ನನ್ನಲ್ಲಿ ಇದೆ ಅನ್ನೋ ಒಂದು ಫೀಲಿಂಗಿಗೆ ನಾನು ರೆಗ್ಯುಲರ್ ಆಗಿ ಬರ್ತಾ ಇರಬೇಕು.
ಹ್ಮ್
ಆ ಕೆಲಸ ನಾನು ಸ್ಟಾರ್ಟ್ ಮಾಡೋ ತನಕ ನನ್ನ ಬ್ರೈನಲ್ಲಿ ನಾನು ಮತ್ತೆ ಮತ್ತೆ ಹೇಳ್ಕೊಳ್ತಾ ಇರಬೇಕು. ಮನಸ್ಸಲ್ಲಾದರೂ ಹೇಳ್ಕೊಳ್ಬೋದು, ಇಲ್ಲ ಬಾಯ್ಬಿಟ್ಟಾದರೂ ಹೇಳ್ಕೊಳ್ಬೋದು.
ಹ್ಮ್ ಹ್ಮ್
ಈ ರೀತಿ ಆ್ಯಂಕರಿಂಗ್ ಮಾಡ್ತಾ ಹೋದಾಗ ಏನಾಗುತ್ತೆ, ನನ್ನ ಬ್ರೈನಿಗೆ ಕಂಪ್ಲೀಟ್ ಕ್ಲಾರಿಟಿ ಸಿಗುತ್ತೆ, ಓ ಈ ವ್ಯಕ್ತಿ ಈ ಕೆಲಸವನ್ನು ಸಂಪೂರ್ಣವಾಗಿ ಮಾಡೋಕ್ಕೆ ಆಗುತ್ತೆ ಅಂತ.
ಓಕೆ.
ಅದೇ ರೀತಿ ಕೆಲಸಗಳಲ್ಲಿ ಲೈಫಲ್ಲಿ ಎಷ್ಟೋ ಒಂದ್ಸತಿ ಫೇಲ್ಯೂರ್ ಆಗಿರ್ಬೋದು, ಬಟ್ ಈ ರೀತಿ ಅವರು ವಿಚಾರಗಳನ್ನು ನಾನು ಮಾಡೇ ಮಾಡೋಕ್ಕಾಗುತ್ತೆ ಅನ್ನೋ ಮನಸ್ಥಿತಿಯಲ್ಲಿ ಪದೇ ಪದೇ ಹೇಳ್ಕೊಳ್ಳೋದ್ರ ಮೂಲಕ ಅವ್ರು ಅದನ್ನು ಸಕ್ಸಸ್ಫುಲ್ಲಾಗಿ ಮಾಡೋಕ್ಕಾಗುತ್ತೆ. ಯಾಕೆ ಅಂದರೆ ಇವಾಗ ನಾಲ್ಕೈದು ವ್ಯಕ್ತಿಗಳು ಕಾಂಪೀಟ್ ಮಾಡ್ತಿರ್ತಾರೆ ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಅಂತಲೇ ನಾವು ಕನ್ಸಿಡರ್ ಮಾಡಿದಾಗ ರನ್ನಿಂಗ್ ರೇಸ್ ಅಂತಲೇ ಒಂದು ಎಕ್ಸಾಂಪಲ್ ತೊಗೊಂಡ್ರೆ, ಯಾರು ನಾನು ಗೆಲ್ತೀನಿ, ನಾನು ಬೆಸ್ಟಾಗಿ ಓಡ್ತೀನಿ, ನಾನು ಗೆದ್ದೇ ಗೆಲ್ತೀನಿ ಅಂತ ಪದೇ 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 ಹೇಳ್ಕೊತಿರ್ತಾನೆ, ಅವನಲ್ಲಿ ಎಬಿಲಿಟೀಸ್ ಕಡಿಮೆ ಇದ್ದರೂ ಸ್ಕಿಲ್ಸ್ ಕಡಿಮೆ ಇದ್ದರೂ ಮನೋಭಾವನೆ ತುಂಬ ಸ್ಟ್ರಾಂಗ್ ಆಗುತ್ತೆ, ಮೈಂಡ್ಸೆಟ್ ತುಂಬ ಜಾಸ್ತಿ ಇರುತ್ತೆ, ಆ ವ್ಯಕ್ತಿ ಗೆದ್ದುಬಿಡ್ತಾನೆ.
So this is very simple. ಯಾಕೆ ಮುರಳಿ ನಾಲ್ಕು ಜನ ಇನ್ನು ಐದು ಜನ ಅವರು ತುಂಬ ಪ್ರಾಕ್ಟೀಸ್ ಮಾಡಿದ್ರು ಅವ್ರು ಯಾಕೆ ಗೆಲ್ಲಕ್ಕಾಗಲ್ಲ ಅಂತ ಹೇಳಿದ್ರೆ, ದೇಹದ ಬಲದಕ್ಕಿಂತ ಮನೋಬಲ ತುಂಬ ಪವರ್ಫುಲ್ ಅಂತ ಹೇಳ್ತೀವಿ ನಾವು. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಯಾವುದೇ ಒಂದು ವಿಚಾರದಲ್ಲಿ ಬಹ ಭಯವನ್ನ ಫೀಲ್ ಮಾಡ್ತಾ ಇದ್ದಾನೆ, ಭಾವಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ, ಆ ಕೆಲಸವನ್ನು ಮಾಡೋದಕ್ಕಿಂತ ಮುಂಚೆ ನನ್ನ ಕೈಲಿ ಕಂಪ್ಲೀಟಾಗಿ ಸಕ್ಸಸ್ಫುಲ್ಲಾಗಿ ಮಾಡೋಕ್ಕಾಗುತ್ತೆ ಅನ್ನೋ ಒಂದು ಮೈಂಡ್ಸೆಟ್ಟಿಗೆ ಬಂದಾಗ ಭಯ ರೆಡ್ಯೂಸ್ ಆಗುತ್ತೆ.
ಓಕೆ, ಒಳ್ಳೆ ಇನ್ಫಾರ್ಮೇಷನ್. ಯಾಕಂದರೆ ಇದು ಸಾಮಾನ್ಯವಾಗಿ ಎಲ್ರಿಗೂ ಕಾಡುವಂಥ ಒಂದು ಪ್ರಶ್ನೆ ಆಗಿರಬಹುದು. ನೀವು ಹೇಳ್ದಾಗೆ ಒಂದು ಲೈಫ್ನೇ ಚೇಂಜ್ ಮಾಡುವಂಥ ಸಂದರ್ಭ ಬಂದಾಗ ಅದನ್ನು ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನು ತುಂಬ ಅದ್ಭುತವಾಗಿ, ತುಂಬ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀರಾ.